ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ ಮಾಡೆಲ್ ಕ್ವಶನ್ ಪೇಪರ್ ಏಳನೇ ತರಗತಿ ಗಣಿತ ಪಾರ್ಟ್ ಒನ್ ಭಾಗ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಒಂದು ಒಳಗೊಂಡಿರುವಂಥ ಮಾಡೆಲ್ ಕ್ವಶನ್ ಪೇಪರ್ನ ರೆಡಿ ಮಾಡಲಾಗಿದೆ. ಇದು ನಿಮಗೆ ಸಂಕಲನಾತ್ಮಕ ಅರ್ಧವಾರ್ಷಿಕ ಇಂಪಾರ್ಟೆಂಟ್ ಕ್ವಶನ್ಸ್ ಪೇಪರ್ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಗಣಿತ ನೋಡೋಣ ಬನ್ನಿ. ಮೊದಲನೇ ಕ್ವಶನ್, ಈ ಕೆಳಗಿನ ಪ್ರಶ್ನೆಗಳ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಸಂಕಲನದ ಅನನ್ಯಾಂಶ ಅಂದರೆ ಜೀರೋ. ಉತ್ತರ ಏನು? ಜೀರೋ. ಭಾಗಾಕಾರವು ಗುಣಾಕಾರದ ಈ ಕ್ರಿಯೆಯಾಗಿದೆ. ಜಿ ಉತ್ತರ ವಿಲೋಮ ಕ್ರಿಯೆ. ಈ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗವನ್ನು ಭಿನ್ನರಾಶಿಯಲ್ಲಿ ಸೂಚಿಸ ಸೂಚಿಸಲಾಗಿದೆ. ಇದ ಒಂದು ಸರ್ಕಲ್ ಕೊಟ್ಟಿದ್ದಾರೆ, ಅದರಲ್ಲಿ ನಾಲ್ಕು ಭಾಗ ಮಾಡಿದರೆ ಒಂದು ಭಾಗ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ನಾಲ್ಕನೇ ಒಂದು ಅಂತ ಉತ್ತರವನ್ನು ಬರೆಯಲಾಗತ್ತೆ. ಅಂದರೆ ನಾಲ್ಕನೇ ಅನ್ನೋದು ಛೇದ, ಒಂದು ಅನ್ನೋದು ಅಂಶ. ಒಂದು ಒಂದನೇ ಭಾಗಕ್ಕೆ ಮಾತ್ರ ಬಣ್ಣಗಳ ಗೆರೆಗಳನ್ನು ಹಾಕಿದ್ದಾರೆ. ನೀವು ಬಣ್ಣ ಬೇಕಾದರೂ ಕೊಡ್ಬೋದು. ಈಗ ನಾಲ್ಕನೇ ಪ್ರಶ್ನೆ, ನೂರು ಅಂದರೆ ಎರಡು ನೂರ ಮೂವತ್ತೈದು ಡಿವೈಡೆಡ್ ಬೈ ಹಂಡ್ರೆಡರ ದಶಮಾಂಶ ರೂಪ ಟೂ ಪಾಯಿಂಟ್ ತರ್ಟಿ ಫೈವ್. ಇನ್ನು ನಾಲ್ಕು ಕಾಮ ಮೂರು ಕಾಮ ಆರು ಕಾಮ ನಾಲ್ಕು ಕಾಮ ಎರಡು ಕಾಮ ನಾಲ್ಕು ಕಾಮ ಐದು ಇವುಗಳ ರೂಢಿ ಬೆಲೆ ಎಷ್ಟು? ನಾಲ್ಕು. ಅಂದರೆ ಇದರಲ್ಲಿ ಎಷ್ಟು ಬಾರಿ ಪ್ರತಿ ಬಾರಿ ಬಂದಿರೋದಕ್ಕೆ ನಾವು ರೂಢಿ ಬೆಲೆ ಅಂತೀವಿ. ನಾಲ್ಕು ಬಂದಿದೆ, ಹಾಗೆ ನಾಲ್ಕು ಬರಿಬೇಕು. ಇನ್ನು ಸ್ತಂಭಲೇಖ ರಚನೆಯಲ್ಲಿ ಇದು ಪ್ರಮುಖವಾಗಿದೆ. ಯಾವುದು? ಪ್ರಮಾಣ. ನಾವು ಸ್ತಂಭಲೇಖನ ತಗೋಬೇಕಂದ್ರೆ ಪ್ರಮಾಣ ತುಂಬಾ ಮುಖ್ಯವಾಗಿರೋದಾಗಿರುತ್ತೆ. ಇನ್ನು ಎಮ್ನ ಏಳರಷ್ಟೇ ಏಳನ್ನು ಕೂಡಿದಾಗ ಮೊತ್ತ ಎಪ್ಪತ್ತೇಳು ಸಿಗುತ್ತದೆ. ಅಂದರೆ ನಾವು ಏನು ಮಾಡಬೇಕು? ಸ ಅಂದರೆ ಸಂಕ್ಷಿಪ್ತ ರೂಪದಲ್ಲಿ ಮೊದಲು ಬರ್ಕೋಬೇಕಾಗತ್ತೆ. Seven M plus seven equal to seventy seven. ಸಮೀಕರಣದಲ್ಲಿ ಸಮತೆಯ ಚಿಹ್ನೆ ಅಂದರೆ ಈಕ್ವಲ್. ಐವತ್ತು ಡಿಗ್ರಿಯ ಪೂರಕ ಕೋನದ ಅಳತೆ ನಲವತ್ತು ಡಿಗ್ರಿ. ಇನ್ನು ಹತ್ತನೇದು, ಛೇದಕದ ಒಂದೇ ಪಾರ್ಶ್ವದಲ್ಲಿನ ಒಂದು ಹೊರಕೋನ ಮತ್ತು ಒಂದು ಒಳಕೋನ ಅಂದರೆ ಅನುರೂಪ ಕೋನಗಳು ಉತ್ತರ. ಇನ್ನು ಹನ್ನೊಂದನೇದು, ಮೂರು ಏಕರೇಖಾಗತವಲ್ಲದ ಬಿಂದುಗಳ ಸಂಧಿಸಿದಾಗ ಉಂಟಾಗುವ ಆಕೃತಿ ಉತ್ತರ ತ್ರಿಭುಜ. ಪೈಥಾಗೋರಸ್ ಗುಣವನ್ನು ನಿರೂಪಿಸಬಹುದಾದ ತ್ರಿಭುಜದ ವಿಧ ಅಂದರೆ ಉತ್ತರ ಲಂಬಕೋನ ತ್ರಿಭುಜ. ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿರಿ. ಮೈನಸ್ ಹನ್ನೆರಡು into minus eleven into ten ಇದರ ಗುಣಲಬ್ಧ ಕಂಡುಹಿಡಿದರೆ ಮೈನಸ್ ಹನ್ನೆರಡು into minus eleven into ten. Minus ಹನ್ನೆರಡನ್ನ ಮೊದಲು ಬ್ರಾಕೆಟ್ನ ಬಿಡಿಸಿ ಬರಲಾಗುತ್ತೆ. ಆಗ ಮೈನಸ್ ಹನ್ನೊಂದು ಇಂಟು ಮೈನಸ್ ಇಂಟು ಟೆನ್. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಹನ್ನೆರಡು ಹನ್ನೊಂದಲೇ ಎಷ್ಟಾಗುತ್ತೆ ಬರಿಬೇಕಾಗತ್ತೆ ಹನ್ನೊಂದು. ಆಮೇಲೆ ಮತ್ತೆ ಹನ್ನೊಂದು ಆ ಬಂದ ಉತ್ತರಕ್ಕೆ ಹತ್ತರಲ್ಲಿ ಗುಣಿಸ್ಬೇಕಾಗತ್ತೆ. ಪ್ಲಸ್ ಒಂದು ಸಾವಿರದ ಮುನ್ನೂರ ಇಪ್ಪತ್ತಾಗತ್ತೆ.
ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದು ನಾಲ್ಕನೇ ಮೂರು ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದುವಳು. ಪುಸ್ತಕ ಓದುವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು? ಪ್ರತಿದಿನ ಓದುವ ಸಮಯ ಒಂದು ನಾಲ್ಕನೇ ಮೂರು ಗಂಟೆ. ಪೂರ್ತಿ ಓದಲು ಆರು ದಿನ. ಒಂದು ನಾಲ್ಕನೇ ಮೂರು ಇಂಟು ಆರು equal to seven divided by four into six. ಇಲ್ಲಿ ಆರು ಮೂರ್ಲಿ ನಾಲ್ಕು ಎರಡ್ಲಿ ಎರಡು ಎರಡ್ಲಿ ನಾಲ್ಕು ಮೂರು ಎರಡ್ಲಿ ಆರು ಈ ಥರ. ಅದು ಇಪ್ಪತ್ತೊಂದು ಅಂದರೆ ಏಳು ಮೂರ್ಲಿ ಇಪ್ಪತ್ತೊಂದು, ಮೂರು ಆಮೇಲೆ ಇಲ್ಲಿ ಎರಡು. Ten into one divided by two ಗಂಟೆಗಳಲ್ಲಿ ಅವಳು ಪುಸ್ತಕ ಓದಿ ಪೂರೈಸುವಳು. ಹಾಗೆ ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂದಿದ್ರೆ ಹನ್ನೆರಡು ಎ ಬಿ ಮತ್ತು ಕೊಟ್ಟಿದ್ದಾರೆ. ಈಗ ಹನ್ನೆರಡು ಡಿವೈಡೆಡ್ ಬೈ ಒಂದು ಇಂಟು ನಾಲ್ಕು ಡಿವೈಡೆಡ್ ಬೈ ಒಂದು, ಮೂರು ಒಂದ್ಲಿ ನಾಲ್ಕು ಮೂ ನಾಲ್ಕು ನಾಲ್ಕು ನಾಲ್ಕಲಿ ಹನ್ನೆರಡು ಈಕ್ವಲ್ ಟು ಹದಿನಾರು ಅಂದರೆ ನಾಲ್ಕು ನಾಲ್ಕಲಿ ಹದಿನಾರು ಬರ್ತೈತಲ್ಲ, ಹದಿನಾರನೇ ಒಂದು. ಇನ್ನು ಬಿ ಹದಿನಾಲ್ಕು ಇಂಟು ಸಿಕ್ಸ್ ಬೈ ಫೈವ್ ಏನೂ ಇಲ್ಲ ಅಂದರೆ ಛೇದ ಒಂದು ಇಟ್ಕೋಬೇಕು. ಆಮೇಲೆ ಈಗ ಇದನ್ನು ಗುಣಿಸಿದಾಗ ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು, ಐದು ಒಂದ್ಲಿ ಐದು. ಇದನ್ನು ಬಾಗ್ಸಿದ್ದೀವಿ, ಇಷ್ಟು ಉತ್ತರ ಬಂತು ಹದಿನಾರು ಐದನೇ ನಾಲ್ಕು. ಈ ಕಡೆ ಹದಿನಾರನೇ ಕ್ವಶನ್, ಗಣಿತದಲ್ಲಿ ಹದಿನೈದು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಇಪ್ಪತ್ತೈದಕ್ಕೆ ಮುನ್ ಮುಂದಿನಂತಿವೆ. ಹತ್ತೊಂಬತ್ತು, ಇಪ್ಪತ್ತೈದು, ಇಪ್ಪತ್ತ್ಮೂರು ಈ ಥರ ಕೊಟ್ಲ ಕೊಡಲಾಗಿದೆ. ಇದು ದತ್ತಾಂಶ ಸರಾಸರಿ ಮತ್ತು ಮಧ್ಯಾಂಕ ಕಂಡುಹಿಡಿ ಅಂದರೆ ಸರಾಸರಿ ಒಂದು ಸಾವಿರದ ಏಳ್ನೂರ ಐವತ್ತ್ಮೂರು ಅಂದರೆ ಕೂಡಿಸೋದು, ಮಧ್ಯಾಂಕ ಅಂದರೆ ಇದರ ಮಧ್ಯೆ ಯಾವುದಿದೆಯಲ್ಲ ಅದನ್ನು ಬರೆಯೋದು ಇಪ್ಪತ್ತೈದು. ಇನ್ನು ಸಮೀಕರಣ ಬಿಡಿಸಿ five m plus seven equal to seventeen, ಎರಡು ಬದಿಗೆ ಏಳನ್ನು ಕಳೆದಾಗ five m plus seven equal to seventeen, m five m equal to ten, m equal to ten by five. ಇನ್ನು ಎಮ್ ಈಕ್ವಲ್ ಟು ಎಷ್ಟು ಬಂತು? ಟು. ಇನ್ನು ಚಿತ್ರದಲ್ಲಿ ಮುಂದಿನವುಗಳನ್ನು ಗುರುತಿಸಿ ಎಂದಿದ್ದಾರೆ. ಶೃಂಗಾಭಿಕ ಕೋನಗಳು ಹಾಗೆ ಅನುರೂಪ ಕೋನಗಳನ್ನು ಜೋಡಿ ಇಲ್ಲಿ ಕೊಟ್ಟಿದ್ದಾರೆ. ನಾವು ಶೃಂಗಾಭಿಕ ಕೋನಗಳು ಈ ಥರ ಬರಿಬೇಕು. ಇನ್ನು ಅನುರೂಪ ಕೋನಗಳ ಜೋಡಿ ಕೂಡ ಇದರಲ್ಲಿ ಇದರಲ್ಲಿ ಒಳಗಿರುವಂಥ ಶೃಂಗಾಭಿಕ ಮುಖ ಕೋನಗಳು ಗೊತ್ತಾಗುತ್ತೆ. ಒಂದು, ಮೂರು, ಆಮೇಲೆ ಎರಡು ಮತ್ತು ನಾಲ್ಕು ಕಡೆ ಇವು ಒಳಗಿರುವಂಥವು ಈ ಥರ ಬರಿಬೇಕಾಗತ್ತೆ ನೀವು ಕೂಡ. ಇನ್ನು ಹತ್ತೊಂಬತ್ತನೇದು ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂದರೆ x equal to seventy, fifty ಮತ್ತು ಸಿಕ್ಸ್ಟಿ, ಇಲ್ಲಿ ಎಕ್ಸ್ ಈಕ್ವಲ್ ಟು ಸೆವೆಂಟಿ. ರಾಜು ತಂದೆಯ ವಯಸ್ಸು ರಾಜುವಿನ ವಯಸ್ಸಿನ ಮೂರರಷ್ಟಿದೆ, ಐದು ವರ್ಷಗಳ ಹೆಚ್ಚಾಗಿದೆ. ರಾಜು ತಂದೆಯ ವಯಸ್ಸು ನಲವತ್ತ್ನಾಲ್ಕು ವರ್ಷಗಳಾದರೆ ರಾಜು ವಯಸ್ಸೆಷ್ಟು? ರಾಜುವಿನ ವಯಸ್ಸು ಆರಾಗಲಿ, ರಾಜುವಿನ ವಯಸ್ಸಿನ ಮೂರರಷ್ಟು ಅಂದರೆ ಐದು ವರ್ಷಗಳು ಹೆಚ್ಚಾಗಿದೆ ಅಂದರೆ three R plus five, three R plus five equal to forty four, three R equal to forty four minus five, ಇನ್ನು three R equal thirty nine by three, R equal to thirteen. ರಾಜುವಿನ ವಯಸ್ಸು ತರ್ಟೀನ್ ವರ್ಷಗಳು ಅಂದರೆ ಹದಿಮೂರು. ಅನ್ವಯವಾಗಿರುವ ನಿಯಮ ತಿಳಿಸಿ ಪರೀಕ್ಷಿಸಿ.
ಇಲ್ಲಿ ಮೈನಸ್ ಎರಡು into three plus five equal to minus ಎರಡು into three plus minus two into five minus two into three plus five bracket ಬಿಡಿಸಿದಾಗುತ್ತೆ. ಆಮೇಲೆ minus two into three plus minus two into five minus two into eight equal to six plus minus ಐದು ಎರಡಲಿ ಹತ್ತು ಮೈನಸ್ ಮೈನಸ್ ಟೆನ್, ಇನ್ನು ಎಂಟು ಎರಡಲಿ ಹದಿನಾರು. ಆಮೇಲೆ ಇಲ್ಲಿ ಪ್ಲಸ್ ಇಂಟು ಮೈನಸ್ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಆಗುತ್ತೆ. ಹತ್ತರಾಗ ಆರು ಕೊಡಿಸಿದ್ರೆ ಹದಿನಾರು ಆಗುತ್ತೆ. ವಿಭಾಜಕ ನಿಯಮನ ಬಳಸಲಾಗಿದೆ. ಇನ್ನು ಗುಣಿಸಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಅಂದರೆ two into seventeen six by seven P equal to five by two into six. ಇಲ್ಲಿ ಭಾಗಾಕಾರ ಮಾಡಿ ಬರೆಯಲಾಗಿದೆ, ನೋಡ್ಬೋದು. ಈಜಿ ಮೆಥಡ್ ಇದೆ ಇದು, ಭಾಗಾಕಾರ ಮಾಡಲಾಗಿದೆ. ಇನ್ನು ಸೆಕೆಂಡ್ ಮೇನು ಈ ಕೆಳಗಿನ ಪ್ರ ಸಮಸ್ಯೆಗಳನ್ನು ಬಿಡಿಸಿರಿ ಅಂದರೆ ಒಂದು ಮರವು ನೆಲದ ಐದು ಎಂ ಎತ್ತರದಲ್ಲಿ ಮುಂದಿದೆ ಮತ್ತು ಅದರ ಮೇಲ್ತುದಿಯ ಮರದ ಬುಡದಿಂದ ಹನ್ನೆರಡು ಎಂ ದೂರದಲ್ಲಿ ನೆಲಕ್ಕೆ ತಾಗುತ್ತದೆ. ಮರದ ಮೂಲ ಎತ್ತರ ಕಂಡುಹಿಡಿ ಅಂದರೆ ಈ ಥರ ನಾವು ಕಂಡುಹಿಡಿಬೇಕು. ಬುಡ, ನೆಲ, ತುದಿ. ಪಿ ಕ್ಯೂ ಆರ್ ನೆಲ ಹನ್ನೆರಡು ಮೀಟರ್, ಐದು ಮೀಟರ್ ಎತ್ತರ. ಪಿ ಕ್ಯೂ ಆರ್ ತ್ರಿಭುಜದಲ್ಲಿ P Q P R ninety degree, Q R square equal to P Q R P Q square plus R P R square, Q R equal to twelve square plus five square, Q R square ಹನ್ನೆರಡರ ಸ್ಕ್ವೇರ್ ಅಂದರೆ ನೂರ ನಲವತ್ತ್ನಾಲ್ಕು, ಐ ಐದರ ಸ್ಕ್ವೇರ್ ಅಂದರೆ ಇಪ್ಪತ್ತೈದು, ಕ್ಯೂ ಆರ್ ಸ್ಕ್ವೇರ್ ಅಂದ್ರೆ ಇದನ್ನ ಎರಡು ಕೊಡ್ತಾ ನೂರ ಅರವತ್ತೊಂಬತ್ತು ಬಂತು. ಕ್ಯೂ ಆರ್ ಅಂದ್ರೆ ಸ್ಕ್ವೇರ್ ತೆಗೆದಾಗ ರೂಟ್ ಆಗುತ್ತೆ, ಒನ್ ಸಿಕ್ಸ್ಟಿ ನೈನ್ ಆಗುತ್ತೆ. ಕ್ಯೂ ಆರ್ ಈಕ್ವಲ್ ಟು ರೂಟದ ಬೆಲೆ ಹದಿನೂರು ಹದಿಮೂರು ಎಮ್ ಆಗುತ್ತೆ. ಮರದ ಮೂಲ ಎತ್ತರ P R plus Q R equal to five plus thirteen equal to eighteen M. ಇನ್ನು ಕೊನೆಯದಾಗಿ ಇಪ್ಪತ್ನಾಲ್ಕನೇದು, ಒಂದು ನಿರ್ದಿಷ್ಟ ತರಗತಿಯ ಆರು ವಿದ್ಯಾರ್ಥಿಗಳು ಪಡೆದ ಒಟ್ಟು ಅಂಕಗಳನ್ನು ಅರವತ್ತಕ್ಕೆ ತೋರಿಸುತ್ತದೆ. ದತ್ತಾಂಶವನ್ನು ಸ್ತಂಭಾಲೇಖದಲ್ಲಿ ನಿರೂಪಿಸಿ. ಈ ಥರ ಕೊಟ್ಟಿರ್ತಾರೆ ಅವರು, ನಾವೇ ಇಲ್ಲ ಇದನ್ನು ಹಾಕೋಬೇಕು. ವಿದ್ಯಾರ್ಥಿ ಹಾಗೂ ಗಳಿಸಿದ ಅಂಕ ಅಜಯ್, ಬಾಲಿ, ದೀಪ್ತಿ, ಫಯ್ಯಾಜ್, ಗೀತಿಕಾ, ಹರಿ ಅವ್ರು ಕೊಟ್ಟಿರ್ತಾರೆ. ನಮಗೆ ಇಷ್ಟವಾದಂಥ ಹೆಸರುಗಳನ್ನು ನಾವು ಹಾಕೋಬೋದು. ಆಮೇಲೆ ಇಲ್ಲಿ ಅವರು ಕೂಡ ಆರುನೂರಕ್ಕೆ ಅಂದಾರಲ್ಲ, ಆರುನೂರಕ್ಕೆ ಹೊಂದುವಂಥ ಅಂಕಗಳನ್ನು ಕೂಡ ಬರಿಬೇಕು. ಈ ಕಡೆ ವಿದ್ಯಾರ್ಥಿಗಳು, ಇವರು ವಿದ್ಯಾರ್ಥಿಗಳ ಹೆಸರನ್ನು ಈ ಕಾಲಮ್ ನೀವು ಗ್ರಾಫ್ ಹಾಳೆಯಲ್ಲೇ ಮಾಡ್ಬೇಕು ಇದನ್ನು. ಆರುನೂರಕ್ಕೆ ಪಡೆದಿರುವ ಅಂಕಗಳು ಅಂದರೆ ಈ ಥರ ಎಂಟುನೂರು ಮಟ್ಟ ನಾವು ಹಾಕ್ಕೊಂಡಿರೋದು. ಅದು ನಮ್ಗೆ ಸೀಮಿತವಾಗಿರೋ ಆರುನೂರು ಮಾತ್ರ ಇರಲಿ ಅಂತ ಎಕ್ಸ್ಟ್ರಾ ಹಾಕಿರೋದು. ಪ್ರಮಾಣ ಒಂದು ಏಕಮಾನ ತೊಗೊಂಡಿದೆ, ಆಮೇಲೆ ನೂರು ಅಂಕಗಳನ್ನು ತೊಗೊಂಡಿದೆ. ಇಲ್ಲಿಗೆ ಇವತ್ತಿನ ಇದು ಮಾಡೆಲ್ ಕ್ವಶನ್ ಪೇಪರ್ ಗಣಿತ ಏಳನೇ ತರಗತಿಯ ಎಲ್ಲವೂ ಮುಕ್ತಾಯಗೊಳ್ಳುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.